ಹರಿ ಮತ್ತು ಚಂದನ ತುಂಬ ಖುಷಿಯಾಗಿ ನಗಾಡ್ತಾ ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಚಂದನನ ಅತ್ತಿಗೆ ಬಂದು ನೋಡ್ತಾಳೆ. ಏನು ಮಾಡ್ತಿದ್ಯಾ ಚಂದನ ಅಂತ ಕೇಳ್ತಾಳೆ. ಅದಕ್ಕೆ ಚಂದನ ದೇವಸ್ಥಾನನ ನೋಡ್ತಾ ಇದ್ದೆ ಅದಕ್ಕೆ ಅಂತ ಹೇಳ್ತಾಳೆ. ಆಗ ಹರಿ, ಮೇಡಮ್ ಇದು ಏಕಶಿಲೆಯಲ್ಲಿ ಕಟ್ಟಿದಂತೆ, ಹಾಗಾಗಿ ನೋಡ್ತಾ ಇದ್ವು ಅಂತ ಹೇಳ್ತಾನೆ. ಆವಾಗ ಚಂದನನ ಅತ್ತಿಗೆ, ಸರಿ ದೇವಸ್ಥಾನ ನೋಡಿದರೆ ಪುರೋಹಿತರು ಅರ್ಚನೆ ಮಾಡಿಸ್ತಾರಂತೆ, ಬಾ ಹೋಗೋಣ ಅಂತ ಹೇಳ್ತಾನೆ. ಸರಿ ಅಂತ ಚಂದನ ಹೋಗ್ತಾಳೆ. ಹೋಗೋತ್ತಿಗೆ ಹಿಂದೆ ತಿರುಗಿ ಹರಿನ ನೋಡ್ತಾ ಹೋಗ್ತಾಳೆ. ಅಷ್ಟೊತ್ತಿಗೆ ಹರಿ ತುಂಬ ಖುಷಿಯಾಗುತ್ತೆ. ಮುತ್ತು ಮನೇಲಿ ತಿಂಡಿ ಮಾಡ್ತಾ ಇದ್ದ. ಅಷ್ಟೊತ್ತಿಗೆ ಹರಿ ಫೋನ್ ಮಾಡ್ತಾನೆ. ಅಣ್ಣ ಏನು ಮಾಡ್ತಿದ್ಯಾ ಅಂತ ಕೇಳ್ತಾನೆ. ಕೆಲಸಕ್ಕೆ ಹೋಗಿದ್ಯಾ ಅಂತ ಹರಿ ಕೇಳ್ತಾನೆ. ಇಲ್ಲ, ತಿಂಡಿ ರೆಡಿ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಏನು ಹರಿ ಅಂತ ಕೇಳ್ತಾನೆ. ಅಣ್ಣ ಇಲ್ಲೊಂದು ಸಮಸ್ಯೆ ಆಗಿದೆ ಅಣ್ಣ, ನಾನು ಇರೋರ ಮನೇಲಿ ಆ ಹುಡುಗಿಗೆ ಮದುವೆನೇ ಇಷ್ಟ ಇಲ್ಲ, ಹಾಗಾಗಿ ಅದೆಲ್ಲ ಹೇಗಾರು ಮಾಡಿ ನಿಲ್ಲಿಸ್ಬೇಕಣ್ಣ, ನೀನು ಹೇಗಾರು ಮಾಡಿ ಹೆಲ್ಪ್ ಮಾಡೋಣ ಅಂತ ಹೇಳ್ತಾರೆ. ಬೇಡ ಕಣೋ ಹರಿ, ಹಾಗೆಲ್ಲ ಮಾಡಬಾರ್ದು ಅಂತ ಹೇಳ್ತಾನೆ. ಇಲ್ಲ ಕಣಣ್ಣ, ನಮ್ಮನೆಗೆ ಯಾಕೆ ಹೇಳು ಇನ್ನೂ ಒಂದು ಹುಡುಗಿನೂ ಬಂದಿಲ್ಲ ಅಂದರೆ ಈ ಥರ ನಾವೊಂದು ಹೆಲ್ಪ್ ಮಾಡಿದರೆ ನಮ್ಮನೆಗೂ ಒಂದು ಹುಡುಗಿ ಬರುತ್ತಣ್ಣ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಮುತ್ತು ಹೇಳ್ತಾನೆ, ನಮ್ಮನೆಗೆ ಹುಡುಗಿ ಬರಬೇಕು ಅಂತ ಬೇರೆಯವ್ರ ಮನೆದು ಮದುವೆ ನಿಲ್ಲಿಸ್ಬಾರ್ದು ಹರಿ, ಅದು ಮಾಡೋದ್ರಿಂದ ತಪ್ಪಾಗುತ್ತೆ, ಹಾಗೆ ಮಾಡಬೇಡ, ನೀನು ಎಲ್ಲಿದ್ದೀಯ ಹೇಳು, ನಾನು ಅಲ್ಲಿಂದನೇ ಬಂದು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಬೇಡ ಅಣ್ಣ, ನಾನೇ ಬರ್ತೀನಿ, ನಾವೆಲ್ಲರೂ ಸೇರಿ ಹೇಗಾರು ಮಾಡಿ ನಿಲ್ಲಿಸೋಣ ಅಣ್ಣ, ಆ ಹುಡುಗನೂ ಸರಿ ಇಲ್ಲ, ಮದುವೆ ಮುಂಚೆನೇ ನೋಡು ರಿಜಿಸ್ಟರ್ ಮ್ಯಾರೇಜ್ ಮಾಡಿ ವೀಸಾ ಎಲ್ಲ ಮಾಡಿ ಅವಳನ್ನ ಕರ್ಕೊಂಡು ಹೋಗಬೇಕು ಅಂತಿದ್ದಾನೆ, ಆದರೆ ಆ ಹುಡುಗಿಗೆ ಒಂಚೂರು ಇಷ್ಟ ಇಲ್ಲ ಅಣ್ಣ, ಪ್ಲೀಸ್ ಅಣ್ಣ ಹೇಗಾರು ಮಾಡಿ ನಿಲ್ಲಿಸೋಣ ಅಂತ ಹೇಳ್ತಾನೆ. ಮುತ್ತು, ಬೇಡ ಕಣೋ, ಹಂಗೆ ಮಾಡೋದು ತಪ್ಪಾಗುತ್ತೆ, ನೀನು ಎಲ್ಲಿದ್ದೀಯ ಹೇಳು, ನಾನೇ ನಿನ್ನನ್ನು ಬಂದು ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನೀನು ಇಲ್ಲಾಂದರೆ ಏನಾದ್ರು ಎಡವಟ್ಟು ಮಾಡ್ಕೊಳ್ತೀಯ ಅಂತ ಹೇಳ್ತಾನೆ. ಸರಿ ಸರಿ ಅಣ್ಣ ಅಂತ ಹೇಳಿ ಹರಿ ಫೋನ್ನ ಕಟ್ ಮಾಡ್ತಾನೆ. ಆ ಕಡೆ ಹರಿ ಯೋಚನೆ ಮಾಡ್ತಾನೆ, ಇದಕ್ಕೇನಿದ್ರು ಕಂಟಿ ಮಾತ್ರ ಸರಿ, ಕಂಟಿ ಹೆಲ್ಪ್ ಮಾತ್ರ ತಗೋಬೇಕು ಅಂತ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಆರ್ಯ ವೀಸಾ ರಿಜಿಸ್ಟರು ಎಲ್ಲ ಮಾಡ್ಕೊಂಬಂದು ಚಂದನನ ಹತ್ರ ಸೈನ್ ಹಾಕ್ಸ್ಕೋಬೇಕು ಅಂತ ಮನೆಗೆ ಬರ್ತಾನೆ. ಅಷ್ಟೊತ್ತಿಗೆ ಚಂದನನ ಅಪ್ಪ, ಇನ್ನೊಂದು ನಿಮಿಷ ಅಳಿ ಅಂದರೆ ಅಷ್ಟೊತ್ತಿಗೆ ನೀವು ಟೀ ಕುಟ್ಕೊಳ್ಳಿ, ಆಮೇಲೆ ಸಹಿ ಮಾಡಿ ಅಂತ ಹೇಳ್ತಾನೆ. ಟೀ ಕುಡಿತಿರ್ತಾನೆ. ಅಷ್ಟೊತ್ತಿಗೆ ದಾಸ್ ಹೇಳ್ತಾನೆ, ಭಾವನ ಇನ್ಫ್ಲೂಯೆನ್ಸಿಂದ ಎಲ್ಲ ಬೇಗ ಆಯಿತು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಸರಿ ಹಾಗಾದರೆ ಈಗ ಚಂದನ ನೀನು ಸೈನ್ ಮಾಡು ಅಂತ ಚಂದನಂಗೆ ಹೇಳ್ತಾ ಇದ್ದಾರೆ. ಚಂದನ ಯೋಚನೆ ಮಾಡ್ತಾ ಇದ್ದಾಳೆ. ಚಂದನನ ಅಪ್ಪ, ಚಂದನನ ಅಮ್ಮ, ದಾಸು ಸಹ ಸೈನ್ ಮಾಡು ಚಂದು ಅಂತ ಹೇಳ್ತಾನೆ ಇರ್ತಾರೆ. ಚಂದನ ತುಂಬ ಯೋಚನೆ ಮಾಡ್ತಿರ್ತಾಳೆ. ಅದಕ್ಕೆ ಹೇಳ್ತಾಳೆ, ಪೆನ್ನು ರೂಮಲ್ಲಿದೆ, ತಗೊಂಡು ಬರ್ತೀನಿ ಅಂತ. ಅಷ್ಟೊತ್ತಿಗೆ ಆರ್ಯ, ಇಲ್ಲ ಪೆನ್ನು ಬುಕ್ಕಲ್ಲೇ ಇದೆ ಅಂತ ಹೇಳ್ತಾಳೆ. ಈ ಕಡೆ ಹರಿ ಬಂದು ಚಂದನನ ಹೊರಗಿಂದ ನೋಡ್ತಾ ಇರ್ತಾಳೆ. ಇವಳು ತುಂಬ ಯೋಚನೆ ಮಾಡ್ತಿರ್ತಾಳೆ. ಆವಾಗ ಆರ್ಯ, ಅಲ್ಲಿ ನಾನು ಯಾವುದ್ಯಾವುದಕ್ಕೆ ಮಾರ್ಕ್ ಮಾಡಿದ್ದೀನಿ ಅದಕ್ಕೆಲ್ಲ ಸೈನ್ ಮಾಡು ಅಂತ ಹೇಳ್ತಾರೆ. ಸರಿ ಅಂತ ಬುಕ್ ಇಟ್ಕೊಂಡು ಯೋಚನೆನೇ ಮಾಡ್ತಿರ್ತಾಳೆ. ಕಂಟಿ ಮನೆಗೆ ಬರ್ತಾನೆ. ಮುತ್ತು ಕೇಳ್ತಾನೆ, ಹರಿ ಏನಾದ್ರು ಫೋನ್ ಮಾಡಿದ್ನಾ ಅಂತ. ಆವಾಗ ಹೌದಣ್ಣ ಫೋನ್ ಮಾಡಿದ್ದ, ಬೇಗ ಹೊರಡಬೇಕು. ಮಯೂರಂಗೂ ಹೇಳ್ತಾನೆ, ಬೇಗ ತಿನ್ನೋ ಹೊರಡಬೇಕು ಅಂತ. ಆವಾಗ ಮುತ್ತು, ಎಲ್ಲಿಗ್ರೋ ಬೇಗ ಹೋಗೋದು ಅಂದಾಗ, ಅದೇ ಅಣ್ಣ ಹುಡುಗಿಗೆ ಪ್ರಾಬ್ಲಮ್ ಆಗಿದೆ ಅಂತಲ್ಲ, ಹಾಗಾಗಿ ಆ ಮದುವೆನ ಹೆಂಗಾರು ಮಾಡಿ ನಿಲ್ಸೋಕ್ಕೆ ಹೋಗಬೇಕಾ ಅಂತ ಹೇಳ್ತಾನೆ. ಆವಾಗ ಮುತ್ತು, ಎಲ್ಲಿಗೂ ಬೇಡ, ಆ ಹರಿನೇ ಬರೋಕ್ಕೆ ಹೇಳು, ನಮಗೆ ಯಾಕಿದೆಲ್ಲ ಬೇಡ ಕಣ್ರೋ ಅಂತ ಹೇಳ್ತಾರೆ. ಇಲ್ಲ ಅಣ್ಣ, ನಾವು ಸಹಾಯ ಮಾಡಬೇಕು, ನೀನೇ ತಾನೇ ಹೇಳಿದ್ದು ಅನ್ಯಾಯ ನಡೆಯುವಾಗ ಸಹಾಯ ಮಾಡಬೇಕು ಅಂತ ಮಯೂರ ಹೇಳ್ತಾನೆ. ನಾನು ಯಾವತ್ತೋ ಹಂಗೆ ಹೇಳಿದ್ದೀನಿ, ನಾನು ತಪ್ಪೇ ಮಾಡಬಾರ್ದು ಅಂತ ಹೇಳಿದ್ದು, ನೀನು ಅದನ್ನು ಏನೇನೋ ತಪ್ಪು ತಪ್ಪಾಗಿ ತಿಳ್ಕೊಂಡಿದ್ದೀಯಾ, ಸುಮ್ಮನೆ ಹರಿನ ಬರೋಕ್ಕೆ ಹೇಳು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮಯೂರ ಹೇಳ್ತಾನೆ, ಅಣ್ಣ ಆ ಹುಡುಗಿ ಮೇಲೆ ಅಣ್ಣನಿಗೆ ಪ್ರೀತಿಯಾಗಿರಬೇಕು ಅಂತ ಹೇಳ್ತಾನೆ. ಯಾರೋ ನಿನಗೆ ಈ ಥರ ಹೇಳಿದ್ದು ಅಂತ ಮುತ್ತು ಅವನಿಗೆ ಹೇಳ್ತಾ ಇರ್ತಾನೆ. ಚಂದನ ಪೆನ್ ಇಟ್ಕೊಂಡು ಯೋಚನೆ ಮಾಡ್ತಾನೆ ಇರ್ತಾನೆ. ಆವಾಗ ಆರ್ಯ ಹೇಳ್ತಾನೆ, ಒಂದು ಸೈನ್ ಮಾಡೋಕ್ಕೆ ಇಷ್ಟೊತ್ತು ಬೇಕಾ ಚಂದನ ಅಂತ ರೇಗ್ತಾನೆ. ಅಷ್ಟೊತ್ತಿಗೆ ಅವ್ರ ಅಪ್ಪನೂ ಹೇಳ್ತಾರೆ, ಚಂದು ಸೈನ್ ಮಾಡಮ್ಮ ಅಂತ. ಈ ಕಡೆ ಅಮ್ಮನೂ ಸೈನ್ ಮಾಡೆ ಅಂತ ಎಲ್ಲ ಒತ್ತಾಯ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಚಂದನ ಅದಕ್ಕೆ ಮುಖ ನೋಡಿದಾಗ ಅದಕ್ಕೆ ಕಣ್ಣು ಸನ್ನೆಲೆ ಮಾಡು ಅಂತಾಳೆ. ಈ ಕಡೆ ಮಾಡೋತ್ತಿಗೆ ಆ ಪೆನ್ ಬರೆಯೋದೇ ಇಲ್ಲ. ಅಷ್ಟೊತ್ತಿಗೆ ಹರಿ ತುಂಬ ಖುಷಿಯಾಗುತ್ತೆ. ಹೇಳ್ತಾನೆ, ಇದು ದೇವ್ರದ್ದು ಆಟ ಕಣೋ ಅಂತ ಮನ್ಸಲ್ಲಿ ಹೇಳ್ಕೊಳ್ತಾನೆ. ಏನು ಆವಾಗ ಆರ್ಯ ಹೇಳ್ತಾನೆ, ಇನ್ನು ಬರೀತಿಲ್ವಾ ಅಂತ ಕೊಡು ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಅವನು ಬರೆಯುವಾಗ ಬರೆಯುತ್ತೆ. ಸರಿ ಹಾಗಾದರೆ ಈಗ ಅವಳಿಗೆ ಕೊಡಿ ಅಂತ ಆ ಕಡೆ ಸೈನ್ ಮಾಡೋಕ್ಕೆ ಹೇಳ್ತಾರೆ. ಚಂದನ ಕೊನೆಗೂ ಸೈನ್ ಮಾಡೇ ಬಿಟ್ಲು. ಹರಿಗೆ ತುಂಬ ಬೇಜಾರಾಗ್ತಿತ್ತು. ಚಂದನ ಎಲ್ಲ ಸೈನ್ ಮಾಡಿದ ತಕ್ಷಣ ಆರ್ಯ ತಗೋ ಅಲ್ಲಿ ಸೈನ್ ಮಾಡು, ಇಲ್ಲಿ ಸೈನ್ ಮಾಡು ಅಂತ ಎಲ್ಲ ಹೇಳ್ತಾ ಇದ್ದ. ಮತ್ತು ಸೈನ್ ಆದ ತಕ್ಷಣ ಅವನಿಗೆ ಖುಷಿಯಾಗಿ ಬರ್ತೀನಿ ಸರ್ ಅಂತ ಹೇಳಿ ಎಲ್ಲರಿಗೂ ಹೇಳಿ ಹೊರಟ. ಚಂದನ ಅಲ್ಲೇ ಕೂತ್ಕೊಂಡು ಬಿಟ್ಲು. ಅಷ್ಟೊತ್ತಿಗೆ ಚಂದನನಪ್ಪ, ಹೋಗಮ್ಮ ಆರ್ಯನ ಗೇಟ್ ತನಕ ಬಿಟ್ಟು ಬಾ ಅಂತ ಹೇಳಿ ಕಳಿಸ್ದ. ಈ ಕಡೆ ಮುತ್ತು ತಮ್ಮನವರಿಗೆ ಬೈತಾ ಇರ್ತಾನೆ, ಮದುವೆ ಆಗಿದ್ದ ಹುಡುಗಿ ಮೇಲೆ ಇವನಿಗೆ ಪ್ರೀತಿ ಆಗದಂತೆ, ಇವನು ಅವನು ಅವಳನ್ನ ಪ್ರೀತಿ ಮಾಡೋದಂತೆ, ಇವರು ಮದುವೆ ನಿಲ್ಸೋಕ್ಕೆ ಹೋಗೋದು ಅಂತೆ ಅಂತ ಮಯೂರನಿಗೂ ಕಂಟಿಗೂ ಬೈತಾ ಇರ್ತಾನೆ. ಬೇಗ ಅವನಿಗೆ ಫೋನ್ ಮಾಡಿ ಬರಕ್ಕೆ ಹೇಳು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಕಂಟಿ, ಅವನಿಗೆ ಪ್ರೀತಿ ಆಗಿದೆಯಾ ಗೊತ್ತಿಲ್ಲ, ಆದರೆ ನಾವು ಹೆಲ್ಪ್ ಮಾಡಬೇಕಲ್ವ ಅಣ್ಣ ಅಂತ ಹೇಳ್ತಾರೆ. ನಿಮಗೆ ತಡಿ ಗೊತ್ತಾಗಲ್ಲ, ನಾನೇ ಮಾಡ್ತೀನಿ ತಡೀರಿ ಅಂತ ಮುತ್ತು ಅಡುಗೆ ರೂಮಿಗೆ ಬರ್ತಾನೆ. ಮುತ್ತುನೇ ಹರಿಗೆ ಫೋನ್ ಮಾಡ್ತೀನಿ ಅಂತ ಫೋನ್ ತಗೊಂಡು ಹೋಗ್ತಾನೆ. ಈ ಕಡೆ ಕಂಟಿ ಬಂದು ಮಯೂರನ ಹತ್ರ ನಿಜವಾಗ್ಲೂ ಹರಿಗೆ ಅವಳ ಹುಡುಗಿ ಮೇಲೆ ಪ್ರೀತಿ ಆಗಿದೆಯಾ ಅಂತ ಕೇಳ್ತಾ ಇರ್ತಾನೆ. ಹ್ಞೂ ಅಣ್ಣ, ನಾವೇನಾದ್ರು ಈ ಮದುವೆ ನಿಲ್ಲಿಸಿದ್ರೆ ಆ ಹುಡುಗಿಗೆ ಹರಿಯಣ್ಣನ ಮೇಲೆ ನಿಜವಾಗಿಯೂ ಪ್ರೀತಿ ಬರುತ್ತೆ ಕಣಣ್ಣ, ಹಾಗಾದರೂ ನಮ್ಮ ಮನೆಗೆ ಅದಕ್ಕೆ ಬರ್ತಾನೆ ಅಂತ ಮಯೂರ ಹೇಳ್ತಾನೆ. ಅಷ್ಟೊತ್ತಿಗೆ ಕಂಟಿ ಅದೆಲ್ಲ ಸರಿ ಕಣೋ, ಆದರೆ ಮುತ್ತು ಅಣ್ಣನೇ ಏನೂ ಹೆಲ್ಪ್ ಮಾಡ್ತಿಲ್ಲ, ಬೇಡ ಅಂತ ಇದ್ದಾನಲ್ವ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮಯೂರ ಅಯ್ಯೋ ಆ ಅಣ್ಣನ ಮನಸ್ಸು ಏನು ಅಂತ ಗೊತ್ತಲ್ವಾ, ಹೆಂಗಾರು ಮಾಡಿ ನಿಲ್ಲಿಸೋಣ ಅಣ್ಣ ಅಂತ ಹೇಳ್ತಾ ಇರ್ತಾನೆ. ಆರ್ಯ ಹೊರಗೆ ಬಂದು ಖುಷೀಲಿರ್ತಾನೆ. ಅಷ್ಟೊತ್ತಿಗೆ ಚಂದನ ಬರ್ತಾಳೆ. ಚಂದನ ಡ್ರೆಸ್ ನೋಡಿ, ನೀನು ಈ ಥರ ಡ್ರೆಸ್ಸೆಲ್ಲ ಹಾಕಬಾರ್ದು, ಸ್ವಲ್ಪ ಮಾಡರ್ನ್ ಆಗಿರಬೇಕು, ನನ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ, ಸೊ ಹಾಗಾಗಿ ನೀನು ಚೇಂಜ್ ಮಾಡಬೇಕು ಡ್ರೆಸ್ ಸೆನ್ಸಲ್ಲಿ ಅಂತಾರೆ. ಅಷ್ಟೊತ್ತಿಗೆ ಹರಿ ಮನಸ್ಸಲ್ಲಿ ವಿದ್ಯಾ ಊಟ, ಈಗ ನೋಡಿದರೆ ಡ್ರೆಸ್ ಸೆನ್ಸು ಚೇಂಜ್ ಮಾಡಬೇಕಲ್ಲಪ್ಪೋ, ಇಂಥವ್ನ ಜೊತೆ ಹೇಗೆ ಆ ಹುಡುಗಿ ಜೀವನ ಮಾಡ್ತಾಳೆ ಅಂತ ಅವನ ಮನಸ್ಸಲ್ಲೇ ಅಂದ್ಕೊತಿರ್ತಾನೆ. ಅಷ್ಟೊತ್ತಿಗೆ ಚಂದನ ಹೇಳ್ತಾಳೆ, ನೋಡಿ ನನಗೆ ಯಾವ ಕಂಫರ್ಟೇಬಲ್ ಆಗುತ್ತೋ ಅಂಥ ಡ್ರೆಸ್ನೇ ನಾನು ಹಾಕೋದು, ನಾನು ಬೇರೆಯವರಿಗೋಸ್ಕರ ಚೇಂಜ್ ಆಗೋಕ್ಕಾಗಲ್ಲ, ಬೇಕಾದ್ರೆ ನಿಮ್ಮ ಫ್ರೆಂಡನ್ನೇ ಚೇಂಜ್ ಮಾಡಿ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಹರಿಗೆ ಆ ಮಾತು ಕೇಳಿ ಕ್ಲ್ಯಾಪ್ಸ್ ಹಾಕ್ತಾನೆ. ಈ ಕಡೆ ಆರ್ಯ ನೋಡ್ತಿರ್ತಾನೆ, ಅಯ್ಯೋ ಸೊಳ್ಳೆ ಸೊಳ್ಳೆ ಅಂತ ಹೇಳ್ತಾನೆ. ಈ ಕಡೆ ನನಗೆ ಎದುರುತ್ರ ಕೊಡ್ತೀಯ, ನೀನು ನನ್ನ ವೈಫ್ ಆಗೋಳು, ನಾನು ಹೆಂಗೆ ಹೇಳ್ತೀಯ ಆ ಡ್ರೆಸ್ಸೇ ಹಾಕಬೇಕು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನ ಮನಸ್ಸಲ್ಲಿ ಇವನ ಜೊತೆ ಮಾತಾಡ್ತಾ ಇದ್ದರೆ, ವಾದ ಮಾಡ್ತಿದ್ರೆ ಇನ್ನೂ ಹೇಳ್ತಾಳೆ ಅಂತ ಸುಮ್ಮನೆ ಹ್ಞೂ ಸರಿ ಅಂತಾನೆ. ಅಲ್ಲಿಂದ ಅವನು ಹೋಗ್ತಿರ್ತಾನೆ. ಈ ಕಡೆ ಹರಿ ಅವನಿಗೆ ಕಾಲು ಕೊಟ್ಟು ಬೀಳಿಸ್ತಾಳೆ. ಬೀ ಬೀಳ್ಸಿದ ತಕ್ಷಣ ಏಯ್ ಯಾಕೋ ಬೀಳಿಸ್ದೆ ಬೇಕು ಅಂತ, ಇಲ್ಲ ಸರ್ ನೀವೇ ಒನ್ ವೇಲಿ ಬರ್ತಾ ಇದ್ದಿದ್ದು ಅಂತ. ಸರಿ ನೀನೇನು ಇಲ್ಲಿ ಮಾಡ್ತಿದ್ದೀಯ ಅಂತ ಕೇಳ್ತಾನೆ. ನಾನು ಇವ್ರ ಮನೇಲಿ ಕಾರ್ ಡ್ರೈವಿಂಗ್ ಮಾಡ್ತಾ ಇದ್ದೀನಿ, ಅದೆಲ್ಲ ನಾನು ಕೇಳ್ತಿರೋದು, ನಾನು ನನ್ನ ಫಿಯನ್ಸಿ ಮಾತಾಡುವಾಗ ನೀನೇನು ಇಲ್ಲಿ ಮಾಡ್ತಿದ್ದೀಯ ಅಂತ ಕೇಳ್ತಾನೆ. ಆರ್ಯ ಚಂದನನ ಅಪ್ಪನ ಕರೆದು, ಇವನು ನೆಕ್ಸ್ಟು ಇಲ್ಲಿರಬಾರ್ದು, ಇವನನ್ನು ಫಸ್ಟು ಕೆಲಸದಿಂದ ತೆಗೆದಾಕಿ, ಇವನು ಬೇಕು ಅಂತ ನನಗೆ ಕಾಲು ಕೊಟ್ಟು ಬೀಳಿಸ್ದ ಅಂತ ಹೇಳ್ತಾರೆ. ಹೌದಾ ಅಪ್ಪ ಅಂದಾಗ, ಇಲ್ಲ ಸರ್ ನಾನು ನೋಡಲಿಲ್ಲ, ಬೇಕು ಅಂತ ಮಾಡಲಿಲ್ಲ ಅಂತಾರೆ. ಇಲ್ಲ ಫಸ್ಟು ಇವನನ್ನು ಫಸ್ಟು ಈ ಕೆಲಸದಿಂದ ತೆಗೆದಾಕಿ ಅಂತಾರೆ. ಅಷ್ಟೊತ್ತಿಗೆ ಹರಿ ಇದನ್ನು ಬೇಕಾದ್ರೆ ಮೇಡಮ್ನ ಕೇಳಿ, ನಾನು ಬೇಕು ಅಂತ ಮಾಡಿಲ್ಲ ಅಂತಾನೆ. ಅಷ್ಟೊತ್ತಿಗೆ ಅವಳು ನೀನು ಕೇಳೋದು, ಅವತ್ತು ರಾಂಗ್ ರೂಟಲ್ಲಿ ನೀನೇ ಡ್ರೈವಿಂಗ್ ಮಾಡ್ಕೊಂಬಂದಿದ್ದು, ನಿನಗೆ ಸಪೋರ್ಟ್ ಮಾಡಿದ್ಲು, ಇನ್ನು ಇದಕ್ಕೂ ನಿನಗೆ ಸಪೋರ್ಟ್ ಮಾಡ್ತಾಳೆ ಅಂತಾರೆ. ಅಷ್ಟೊತ್ತಿಗೆ ಚಂದನನಪ್ಪ ಅಳಿಯಂದರೆ ಬನ್ನಿ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಮತ್ತೆ ಹೋಗಿ ಅಂತಾರೆ. ಬೇಡ ನನಗೆ ಕೆಲಸ ಇದೆ, ನೆಕ್ಸ್ಟ್ ಟೈಮ್ ನೀನು ನನಗೆ ಕಾಣಿಸ್ಕೋಬಾರ್ದು ಅಂತ ಹರಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಅಷ್ಟೊತ್ತಿಗೆ ಚಂದನನ ಅಮ್ಮ ಅಪ್ಪ ನೋಡಪ್ಪ ನೆಕ್ಸ್ಟ್ ಅವ್ರು ಬರುವಾಗ ನೀನು ಈ ಥರ ಎಲ್ಲ ಮಾಡಬೇಡ ಅಂತ ಹೇಳಿ ಹೋಗ್ತಾರೆ. ಮತ್ತು ಹರಿ ಮೇಡ ಚಂದನನ ಹತ್ರ ಹೇಳ್ತಾರೆ, ನೋಡಿ ಮೇಡಮ್ ಹೇಗೆ ನಮ್ಮ ಮಾಡಿದ ಪ್ಲ್ಯಾನು ಅಂತ ಹೇಳ್ತಾನೆ. ಆವಾಗ ಚಂದನ ಹೇಳ್ತಾರೆ, ಕಾಲು ಬೀಳಿಸಿದ್ರೆ ಅಲ್ಲ, ಕಾಲು ಮುರಿದ್ರೂ ನಮ್ಮ ಮನೇಲಿ ಅವನ ಜೊತೆನೇ ಮದುವೆ ಮಾಡಬೇಕು ಅಂತ ಇದ್ದಾರೆ. ನೀವು ನೋಡಿದರೆ ಹರಿ ಇದ್ದಾಗ don't worry ಅಂತ ಹೇಳಿದ್ರಿ, ಇದಾ ನೀವು ರಿಜಿಸ್ಟರ್ ಮ್ಯಾರೇಜ್ ನಿಲ್ಲಿಸೋದು ಅಂತ ಹೇಳಿ ಒಳಗೆ ಹೋಗ್ತಾಳೆ. ಅಷ್ಟೊತ್ತಿಗೆ ಹರಿ, ಇವಳೇನಪ್ಪ ನನ್ನ ಹತ್ರ ಬೇಕಾದಷ್ಟು ಪ್ಲ್ಯಾನ್ ಉಂಟು, ಇಷ್ಟಕ್ಕೆ ಇವಳು ಹಿಂಗೆ ಹೇಳ್ತಾಳೆ, ಹೇಗಾರು ಮಾಡಿ ಪ್ಲ್ಯಾನ್ ಈ ಮದುವೆ ನಿಲ್ಲಿಸ್ಬೇಕು ಅಂತ ಅವನು ಯೋಚನೆ ಮಾಡ್ತಿರ್ತಾನೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ಮೂಡಿ ಬಂದಿದೆ. Thank you.